ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ರವಿಗ್ರಹ ಸ್ಥಿತನಾಗಿರ್ತಾನೆ. ನೋಡಿ, ರವಿ ನಿಮ್ಮ ರಾಶಿಗೆ, ನಿಮ್ಮ ರಾಶ್ಯಾಧಿಪತಿಗೆ ಶತ್ರುವಾದರೂ ಕೂಡ ಅವನು ಚತುರ್ಥಾಧಿಪತಿಯಾಗಿ ನಿಮಗೆ ಸುಖ ಸಂತೋಷವನ್ನು ಉಂಟು ಮಾಡುವ ಗ್ರಹ. ನೋಡಿ, ನಮಗೆ ನೆಮ್ಮದಿ ಸಿಗಬೇಕು ಅಂದರೆ ನಾಲ್ಕನೇ ಮನೆ ಅಧಿಪತಿ ಚೆನ್ನಾಗಿರ್ಬೇಕಪ್ಪ. ಯಾಕೆಂದರೆ ನಾಲ್ಕನೇ ಮನೆಯನ್ನು ಸುಖ ಸ್ಥಾನ ಅಂತ ಹೇಳ್ತಾರೆ, ಹಾಗೆ ಮನಃಶಾಂತಿ ಅಂತ ಹೇಳ್ತಾರೆ. ಕೆಲವರೆಲ್ಲ ಅಂದ್ಕೊಳ್ತಾರೆ ದುಡ್ಡಿನಿಂದ ಸುಖ ಸಂತೋಷ ಸಿಗುತ್ತೆ ಅಂತೇಳಿ. ಖಂಡಿತ ಅಲ್ಲ. ಎಷ್ಟೋ ಜನಗಳಿಗೆ ತುಂಬ ದುಡ್ಡಿದ್ರೂ ಕೂಡ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಆ ನೆಮ್ಮದಿಯನ್ನು ಕೊಡೋ ಗ್ರಹ ನಾಲ್ಕನೇ ಮನೆ ಅಧಿಪತಿ. ನಿಮ್ಮ ಜಾತಕದಲ್ಲಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ ನಾಲ್ಕನೇ ಮನೆ ಅಧಿಪತಿ ಯಾರು ಅಂತ ಹೇಳಿ. ಈ ನಾಲ್ಕನೇ ಮನೆ ಅಧಿಪತಿಯಾದ ಸೂರ್ಯಗ್ರಹ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಈ ತಿಂಗಳು ನಿಮಗೆ ಮನಸ್ಸಿನಲ್ಲಿ ಏನೋ ಒಂದು ಸಮಾಧಾನ, ಏನೋ ಒಂದು ನಿಮ್ಮ ಕೆಲಸದ ವಿಚಾರವಾಗಿ ನಿಮಗೊಂದು ತೃಪ್ತಿ ಇರುತ್ತೆ. ಹಾಗೆ ದಶಮಕ್ಕೆ ರಾಹು ಬಂದಿರೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಏನೋ ಒಂದು ಬದಲಾವಣೆ. ರಾಹು ಅಂದ್ರೇ ಚೇಂಜಸ್. ನೋಡಿ, ಅವನು ಏನಾದರೂ ಒಂದು ಬದಲಾವಣೆ ಮಾಡಿಸ್ತಾನೆ. ಯಾವ ಮನೆಗೆ ಬರ್ತಾನೋ ಆ ಮನೆಗೆ ಸಂಬಂಧಪಟ್ಟಂಥ ಬದಲಾವಣೆ. ಫಾರ್ ಎಕ್ಸಾಂಪಲ್, ಈಗ ನಾಲ್ಕನೇ ಮನೆಗೆ ರಾಹು ಬಂದಂದರೆ ಸ್ಥಳ ಬದಲಾವಣೆ ಮಾಡಿಸ್ತಾನೆ. ಒಂದು ವರ್ಗಾವಣೆ ಮಾಡಿಸ್ಬೋದು, ಇಲ್ಲ ಮನೆ ಚೇಂಜ್ ಮಾಡ್ಬೋದು, ಅಥವಾ ಈ ಊರು ಬಿಟ್ಟು ಬೇರೆ ಊರಿಗೆ ಹೋಗ್ಬೋದು, ವಿದೇಶಕ್ಕೆ ಹೋಗ್ಬೋದು, ಈ ಥರ ಮಾಡಿಸ್ತಾನೆ. ಈಗ ರಾಹು ಬಂದಿರೋದು ನಿಮಗೆ ಹತ್ತನೇ ಮನೆ. ಹತ್ತನೇ ಮನೆಯನ್ನು ಕರ್ಮಸ್ಥಾನ ಅಂತ ಹೇಳ್ತೀವಿ, ಉದ್ಯೋಗ ಅಂತ ಹೇಳ್ತೀವಿ. ಈ ಉದ್ಯೋಗ ಸ್ಥಾನಕ್ಕೆ ರಾಹು ಬಂದಿರೋದ್ರಿಂದ ಉದ್ಯೋಗದಲ್ಲಿ ಕೆಲವು ಬದಲಾವಣೆಗಳು ಮಾಡ್ಕೊಳ್ತೀರ. ಉದಾಹರಣೆಗೆ, ಇಷ್ಟು ದಿನ ನೀವು ಒಂದು ರೀತಿಯಲ್ಲಿ ಕೆಲಸ ಮಾಡ್ತಿದ್ರಿ, ಇನ್ನು ಮುಂದಿನ ದಿನಗಳಲ್ಲಿ ಒಂದಷ್ಟು ಬದಲಾವಣೆಗಳು ಈಗಾಗಲೇ ಮಾಡ್ಕೊಂಡಿದ್ದೀರಾ, ಹೋದ ತಿಂಗಳೇ ಮಾಡ್ಕೊಂಡಿದ್ದೀರಾ. ಆದರೆ ಆ ಬದಲಾವಣೆಗಳು ನಿಮಗೆ ರಿಸಲ್ಟನ್ನು ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗುತ್ತೆ. ಹಾಗೆ ರಾಹು ದಶಮದಲ್ಲಿರೋದ್ರಿಂದ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ನೀವು ಮಾಡಿಕೊಂಡಂತಹ ಒಂದು ಬದಲಾವಣೆಗಳು ನಿಮಗೆ ಉತ್ತಮ ಹೆಸರನ್ನು ತಂದುಕೊಡುತ್ತೆ. ಯಾಕೆಂದರೆ ನೇಮ್ ಆ್ಯಂಡ್ ಫೇಮ್ನ ಕೊಡೋದ್ರಲ್ಲೂ ಕೂಡ ರಾಹು ಮುಂದಿರ್ತಾನೆ. ಅವನಿರೋದು ಕುಂಭ ರಾಶಿಯಲ್ಲಿ. ನೆಕ್ಸ್ಟು ಇವಾಗ ನೋಡಿ, ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಇದ್ದಾನೆ, ಅಂದರೆ ಗುರುವಿನ ನಕ್ಷತ್ರದಲ್ಲಿದ್ದಾನೆ. ಅಂದರೆ ಅವನು ಅದಾದಮೇಲೆ ನೆಕ್ಸ್ಟು ಹಿಂದಕ್ಕೆ ಹೋಗ್ತಾನೆ, ಅಂದರೆ ವಾಪಸ್ ಹೋಗ್ತಾನೆ. ವಾಪಸ್ ಅಂತಂದರೆ ಪೂರ್ವ ಭಾದ್ರಪದ ನಕ್ಷತ್ರ, ಅದಕ್ಕಿಂತ ಮುಂಚೆ ಬರೋದು ಶತಭಿಷ ನಕ್ಷತ್ರ. ಶತಭಿಷ ನಕ್ಷತ್ರ ರಾಹು ನಕ್ಷತ್ರನೇ. ಶತಭಿಷ ನಕ್ಷತ್ರ ಅಂತಕ್ಕಂಥದ್ದು ನೂರು ನಕ್ಷತ್ರಗಳ ಪುಂಜ. ನೋಡಿ, ಎಲ್ಲ ನಕ್ಷತ್ರಗಳಿಗಿಂತ ದೊಡ್ಡ ನಕ್ಷತ್ರ ಅನ್ಬೋದು. ನೂರು ನಕ್ಷತ್ರಗಳು ಸೇರಿ ಶತಭಿಷ ನಕ್ಷತ್ರ ಆಗಿದೆ. ಅಲ್ಲಿ ರಾಹುಗ್ರಹ ತುಂಬ ಪ್ರಬಲನಾಗ್ತಾನೆ, ಇನ್ನಷ್ಟು ನಿಮಗೆ ಶುಭ ಫಲವನ್ನು ಕೊಡ್ತಾ ಹೋಗ್ತಾನೆ. ಇನ್ನು ಹದಿನೈದನೇ ತಾರೀಕುವರೆಗೂ ರವಿ ನಿಮ್ಮ ರಾಶಿಯಲ್ಲಿರ್ತಾನೆ. ಅಷ್ಟರೊಳಗಡೆ ಆಸ್ತಿ ವಿಚಾರವಾಗಿ, ಭೂಮಿ ವಿಚಾರವಾಗಿ, ಮನೆ ವಿಚಾರವಾಗಿ ಏನಾದರೂ ಕೆಲಸಗಳಿದ್ದರೆ ಅದನ್ನು ಮಾಡ್ಕೊಂಡ್ಬಿಡಿ. ಹದಿನೈದನೇ ತಾರೀಕು ಮೇಲೆ ಸ್ವಲ್ಪ ನಿಧಾನ ಆಗುತ್ತೆ. ಹಾಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲವು ಕೆಲಸ ಕಾರ್ಯಗಳಿದ್ದರೂ ಕೂಡ ಹದಿನೈದನೇ ತಾರೀಕು ಒಳಗಡೆ ಮಾಡ್ಕೊಂಡ್ಬಿಡಿ. ಹದಿನೈದನೇ ತಾರೀಕಿಗೆ ಮಿಥುನ ರಾಶಿಗೆ ಹೋದ್ಮೇಲೆ ನಿಮ್ಮ ಕೆಲಸಗಳು ಸ್ವಲ್ಪ ನಿಧಾನ ಆಗೋ ಸಾಧ್ಯತೆ ಇದೆ. ಸ್ವಂತ ಉದ್ಯೋಗವನ್ನು ಮಾಡುವಂಥವ್ರಿಗೆ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ. ಯಾಕಂದರೆ ನಿಮ್ಮ ಧನಸ್ಥಾನದಲ್ಲಿ ಗುರು ಮತ್ತು ಬುಧ. ನೋಡಿ, ಧನಾಧಿಪತಿ ಬುಧ, ಲಾಭಾಧಿಪತಿ ಗುರು. ಅಂದರೆ ನಿಮ್ಮ ರಾಶಿಯಿಂದ ಹನ್ನೊಂದನೇ ಮನೆ ಮೀನರಾಶಿ, ಮೀನರಾಶಿ ಅಧಿಪತಿ ಗುರು, ಹಾಗೆ ಎರಡನೇ ಮನೆ ಮಿಥುನ ರಾಶಿ ಅಧಿಪತಿ ಬುಧ ತನ್ನ ಮನೆಯಲ್ಲೇ. ಎರಡು ಗ್ರಹಗಳು ದ್ವಿತೀಯ ಭಾವದಲ್ಲಿ ಸ್ಥಿತರಾಗಿರ್ತಾರೆ. ಹಾಗಾಗಿ ವ್ಯಾಪಾರದಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ಕಾಣ್ತೀರಾ. ಹಾಗೆ ನೀವು ಏನು ಕಷ್ಟಪಟ್ಟಿರ್ತೀರ ಅಂದರೆ ನೀವೇನು ಒಂದು ಕಷ್ಟಪಟ್ಟು ಕೆಲಸ ಮಾಡಿರ್ತೀರ, ಅದಕ್ಕೆ ತಕ್ಕಂತೆ ಒಳ್ಳೆಯ ಒಂದು ಒಂದು ಲಾಭವನ್ನು, ಅದಕ್ಕಿಂತಲೂ ಹೆಚ್ಚಿನ ಒಂದು ಫಲವನ್ನು ನೀವು ಕಾಣ್ತೀರಾ ಅಂತ ಹೇಳ್ಬೋದು. ಹಾಗೆ ನಿಮಗೆ ಚತುರ್ಥ ಭಾವಾಧಿಪತಿಯಾದ ರವಿಗ್ರಹ ಎರಡನೇ ಮನೆಗೆ ಹೋದ್ಮೇಲೆ ಅಂದರೆ ಹದಿನೈದನೇ ತಾರೀಕಿನ ನಂತರ ಮನೆಗೆ ಸಂಬಂಧಪಟ್ಟಂತೆ ಕೆಲವು ಖರ್ಚುಗಳಿರುತ್ತೆ. ತುಂಬ ಮುಖ್ಯವಾಗಿ ಮನೆಗೆ ಕೆಲವೊಂದು ವಸ್ತುಗಳನ್ನ ತರಲೇಬೇಕಾಗಿತ್ತು, ಆದರೆ ಹಣದ ಕೊರತೆಯಿಂದ ತರೋದಕ್ಕೆ ಆಗಿರಲಿಲ್ಲ. ಅಂತಹ ವಸ್ತುಗಳನ್ನು ನೀವು ತರ್ತೀರಿ. ಅದರಿಂದ ಓಹ್ ಸದ್ಯ ಇದೊಂದು ತಗೊಂಡು ಬಂದಲ್ಲ ಅನ್ನೋ ರೀತಿಯಲ್ಲಿ ನಿಮಗೊಂದು ಸಮಾಧಾನ ಕೂಡ ಆಗುತ್ತೆ. ಪಂಚಮಾಧಿಪತಿ ಹಾಗೂ ದ್ವಿತೀಯಾಧಿಪತಿಯಾದಂತಹ ಬುಧಗ್ರಹ ದ್ವಿತೀಯ ಭಾವದಲ್ಲೇ ಸ್ಥಿತನಾಗಿದ್ದಾನೆ. ಹಾಗಾಗಿ ಮಾತಿನಿಂದ ನಿಮಗೆ ಅನುಕೂಲಗಳು. ಅಂದರೆ ಎಷ್ಟೋ ವ್ಯವಹಾರಗಳು ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಮಾತಾಡದೇ ಇರೋದ್ರಿಂದ ಕೆಲವು ಕೆಲಸಗಳು ಹಾಗೇ ಉಳಿದಿತ್ತು, ಅದನ್ನು ಮಾತನಾಡಿ ಬಗೆಹರಿಸ್ಕೊಂಡು ಆ ಕೆಲಸಗಳನ್ನು ಕಂಪ್ಲೀಟ್ ಮಾಡುವಂಥದ್ದಾಗತ್ತೆ. ಹಾಗೆ ದುಡ್ಡಿನ ವಿಷಯದಲ್ಲಿ ಬೇರೆಯವರಿಗೆ ಕೊಟ್ಟಿದ್ದಂತಹ ದುಡ್ಡು ವಾಪಸ್ ಬರುತ್ತೆ. ಇನ್ನು ಚತುರ್ಥ ಭಾವದಲ್ಲಿ ಮಂಗಳ ಸಂಚಾರ ಮಾಡ್ತಾ ಇದ್ದಾನೆ. ಇದು ಬಹಳ ಬಹಳ ಮುಖ್ಯ ವೃಷಭ ರಾಶಿಯವರಿಗೆ. ಯಾಕಂದರೆ ಮೂರನೇ ಮನೆಗೆ ಮಂಗಳ ಬಂದು ಕಳೆದ ಒಂದು ನಾಲ್ಕೈದು ಆರು ತಿಂಗಳೇ ಆಯಿತು ಅಂದ್ಕೊಳ್ಳಿ. ಆವಾಗಲಿಂದನೂ ಕೂಡ ಯಾವ ಕೆಲಸದಲ್ಲೂ ಮನಸ್ಸಿಲ್ಲ, ಒಂದು ರೀತಿ ಬೇಸರ, ಏನೋ ಒಂಥರ ಭಯ, ಆತಂಕ ಇದೆಲ್ಲ ಇತ್ತು. ಆದರೆ ಈಗ ನಾಲ್ಕನೇ ಮನೆ ಸಿಂಹ ರಾಶಿಗೆ ರಾಹು, ಸಿಂಹ ರಾಶಿಗೆ ಕುಜ ಹೋಗಿದ್ದಾನೆ. ನೋಡಿ, ಮಿತ್ರನ ಮನೆಯಲ್ಲಿ ಚತುರ್ಥ ಭಾವದಲ್ಲಿ ಈ ಒಂದು ಕುಜಗ್ರಹ ಹೋಗಿರೋದ್ರಿಂದ ನಿಮಗೆ ಮನಸ್ಸಲ್ಲಿದ್ದಂತಹ ಆತಂಕ ಆಗಿರಬಹುದು, ಭಯ ಆಗಿರ್ಬೋದು, ಇದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಭೂಮಿಗೆ ಸಂಬಂಧಪಟ್ಟಂತಹ ಕೆಲವು ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ. ಆರನೇ ಮನೆ ಅಧಿಪತಿಯಾದಂತಹ ಶುಕ್ರಗ್ರಹ ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಿರೋದ್ರಿಂದ ಉದ್ಯೋಗದ ನಿಮಿತ್ತವಾಗಿ ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ತಿಂಗಳಿನಲ್ಲಿ ಆ ಒಂದು ಅವಕಾಶ ಸಿಗೋ ಸಾಧ್ಯತೆ ತುಂಬ ಇದೆ. ಪ್ರಯತ್ನ ಮುಂದುವರಿಸಿ. ಸಪ್ತಮಾಧಿಪತಿ ಕುಜಗ್ರಹ ಚತುರ್ಥ ಭಾವದಲ್ಲಿರೋದ್ರಿಂದ ನಿಮ್ಮ ಸಂಗಾತಿಯಿಂದ ನಿಮಗೆ ಸಹಕಾರ, ನಿಮ್ಮ ಉದ್ಯೋಗಕ್ಕೆ, ನಿಮ್ಮ ಉದ್ಯೋಗದಲ್ಲಿ ಲಾಭವನ್ನು ಪಡೆಯಲಿಕ್ಕೆ ನಿಮ್ಮ ಸಂಗಾತಿಯ ಒಂದು ಸಲಹೆ ಕೂಡ ನಿಮಗೆ ಬಹಳ ಮುಖ್ಯವಾಗುತ್ತೆ. ಬಟ್ ಅದು ಸಿಗುತ್ತೆ ನಿಮಗೆ.
ಇನ್ನು ಅಷ್ಟಮಾಧಿಪತಿ ಲಾಭಾಧಿಪತಿ ಎರಡೂ ಆಗಿರುವಂತಹ ಗುರುಗ್ರಹ ದ್ವಿತೀಯ ಭಾವದಲ್ಲೇ ಇರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಸಾಲದ ಬಾಧೆಗಳಿದ್ದರೆ ಸ್ವಲ್ಪ ಮಟ್ಟಿಗೆ ಅದನ್ನು ಕ್ಲಿಯರ್ ಮಾಡ್ಕೊಳ್ತೀರಾ. ಹಾಗೆ ಬಂಧು ಮಿತ್ರರ ವಿಚಾರವಾಗಿ ಇದ್ದಂತಹ ಕೆಲವು ಬೇಸರಗಳು ನಿವಾರಣೆ ಆಗುತ್ತೆ. ಮನಸ್ಸಿಗೆ ಸಮಾಧಾನ ಇರುತ್ತೆ. ವಿದ್ಯಾರ್ಥಿಗಳಿಗಂತೂ ತುಂಬಾ ಚೆನ್ನಾಗಿದೆ ನೋಡಿ. ಯಾಕಂದರೆ ಪಂಚಮಾಧಿಪತಿ ಬುಧ ತನ್ನ ಮನೆಯಲ್ಲೇ ಎರಡನೇ ಮನೇಲಿ ಕೂತ್ಕೊಂಡಿದ್ರೆ ಅವನ ಜೊತೆ ಗುರು ಬೇರೆ ಕೂತ್ಕೊಂಡಿದ್ದಾನೆ. ಇಲ್ಲಿ ಗುರು ಮತ್ತು ಬುಧ ಇವರಿಬ್ಬರಲ್ಲಿ ಸ್ವಲ್ಪ ಶತ್ರುತ್ವ ಇದೆ. ಅಂದರೆ ಹೇಗೆ ಅಂದರೆ ಗುರುವಿಗೆ ಬುಧನನ್ನು ಕಂಡರೆ ಇಷ್ಟ ಆಗೋದಿಲ್ಲ, ಆದರೆ ಬುಧನಿಗೆ ಗುರುವನ್ನು ಕಂಡರೆ ಬಹಳ ಪ್ರೀತಿ. ಇವರಿಬ್ಬರು ಜೊತೆಲಿದ್ದಾಗ ಬುಧ ತುಂಬ ಖುಷಿಯಾಗ್ಬಿಡ್ತಾನೆ, ಯಾಕಂದರೆ ಅವನಿಗೆ ಇಷ್ಟವಾದವ್ರ ಜೊತೆಲಿರ್ತಾರಲ್ಲ. ಹಾಗಾಗಿ ವಿದ್ಯೆ ಅಂತ ಬಂದಾಗ ಇಲ್ಲಿ ಗುರು ಮತ್ತು ಬುಧ ಎರಡೂ ಮುಖ್ಯ. ಗುರು ವಿದ್ಯೆಗೆ ಆಸಕ್ತಿಯನ್ನು ಕೊಡ್ತಾನೆ, ಎಲ್ಲ ಥರದ ವಿದ್ಯೆಗೆ ಕಾರಕ ಗುರುಗ್ರಹ. ಇನ್ನು ಬುಧ ಪ್ರಸ್ತುತ ನೀವೇನು ಕಲಿತಾ ಇದ್ದೀರಾ ಅದಕ್ಕೆ ಕಾರಕನಾಗ್ತಾನೆ. ಸೊ ಎರಡರಲ್ಲೂ ಕೂಡ ನಿಮಗೆ ಅನುಕೂಲಗಳಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಮಾತ್ರ ಬಹಳ ಚೆನ್ನಾಗಿದೆ. ಕೆಲವು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರೀತಾ ಇರೋರಿಗೆ ಈ ಹದಿನೈದನೇ ತಾರೀಕು ಮೇಲಂತೂ ತುಂಬ ಒಳ್ಳೆ ಟೈಮ್. ಯಾಕಂದರೆ ಹದಿನೈದನೇ ತಾರೀಕಿಗೆ ರವಿ ಬೇರೆ ಎರಡನೇ ಮನೆಗೆ ಹೋಗ್ತಾನೆ. ನಿಮ್ಮ ಒಂದು ಓದುವಂಥ ವಿಚಾರ ಆಗಿರ್ಬೋದು, ಬರೆಯುವಂಥ ವಿಚಾರ ಆಗಿರ್ಬೋದು, ಪರೀಕ್ಷೆಗಳನ್ನ ಬರೀತಿದ್ದೀರಂದರೆ ನಿಮಗೆ ಯಾವುದೇ ಭಯ, ಆತಂಕ, ಅಳುಕು ಇಲ್ಲದೆ ಒಂದು ರೀತಿ ತುಂಬ ಕಾನ್ಫಿಡೆನ್ಸಿಂದ ನೀವು ಬರೀತೀರ. ಹತ್ತನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾನೆ. ಹತ್ತನೇ ಮನೆಯ ರಾಹುವಿನಿಂದ ನಿಮ್ಮ ಕೆಲಸದಲ್ಲಿ ಒಂದಷ್ಟು ಬದಲಾವಣೆಗಳಾಗುತ್ತೆ. ನಿಮ್ಮ ಬಾಸ್ ಚೇಂಜ್ ಆಗ್ಬೋದು, ಅಥವಾ ನೀವು ಕೆಲಸ ಮಾಡ್ತಿದ್ದ ಸ್ಥಳ ಬದಲಾವಣೆ ಆಗ್ಬೋದು, ಅಥವಾ ನಿಮ್ಮ ಉದ್ಯೋಗದ ವಿಚಾರದಲ್ಲಿ ನೀವು ಇಷ್ಟು ದಿನ ಈ ಕೆಲಸ ಮಾಡ್ತಿದ್ರಿ, ನೆಕ್ಸ್ಟ್ ಬೇರೆ ಕೆಲಸ ಕೊಟ್ಟಿರ್ತಾರೆ. ಬಟ್ ಎಲ್ಲ ಬದಲಾವಣೆಗಳು ನಿಮಗೆ ಲಾಭವನ್ನು, ಅನುಕೂಲವನ್ನೇ ತಂದುಕೊಡುತ್ತೆ. ಕಾರಣ ಏನಪ್ಪ ಅಂದರೆ ಇಲ್ಲಿ ಕರ್ಮಸ್ಥಾನಾಧಿಪತಿ ಶನಿ ಲಾಭದಲ್ಲೇ ಕುತ್ಕೊಂಡಿದ್ದಾನಲ್ಲ. ಎರಡೂವರೆ ಮೂರು ವರ್ಷಗಳ ಕಾಲ ಶನಿ ಮೀನರಾಶಿಯಲ್ಲಿ ಇರ್ತಾನೆ. ಅಷ್ಟರ ಒಳಗಡೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಮಹತ್ವದ ಬದಲಾವಣೆಗಳಾಗತ್ತೆ. ಶನಿ ಕೊಡುವುದು ಸ್ಥಿರವಾದ ಫಲ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಲಾಭದಲ್ಲಿ ಶನಿ ಬಂದಾಗ ಲಾಭದಲ್ಲಿ ಎಷ್ಟೋ ಗ್ರಹಗಳು ಬರ್ತಾರೆ. ಲಾಭಕ್ಕೆ ಯಾವ ಗ್ರಹ ಬಂದರೂ ಶುಭ ಫಲನೇ. ಆದರೆ ಶನಿ ಬಂದಾಗ ಏನು ಕೊಡ್ತಾನೆ ಅದು ನಿಮ್ಮ ನಿಜವಾದ ಪರಿಶ್ರಮದ ಫಲವಾಗಿರುತ್ತೆ, ಅದು ಸ್ಥಿರವಾಗಿ ಉಳಿಯುತ್ತೆ. ಸಾಡೆ ಸಾತ್ ಶುರು ಆಗೋದ್ರೊಳಗಡೆ ನೀವು ದುಡ್ದಿದ್ದ ಹಣನ ಒಳ್ಳೆ ರೀತಿಯಲ್ಲಿ ಸೇವಿಂಗ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ಲಾಭಕ್ಕೆ ಬಂದಾಗ ಒಳ್ಳೆ ದುಡಿಮೆ ಆಗುತ್ತೆ, ಸಂಪಾದನೆ ಮಾಡ್ತೀರಾ. ಆಮೇಲೆ ಏನು ಮಾಡ್ತೀರಾ, ಇನ್ನೇನೋ ಆಸೆ ಅಥವಾ ಇನ್ನೇನೋ ದೂರ ಆಸೆ ಅಂತಲೂ ಅಂದ್ಕೊಳ್ಳಿ, ಇನ್ನೆಲ್ಲೋ ಇನ್ವೆಸ್ಟ್ ಮಾಡಿಬಿಟ್ಟು ಸಾಡೆ ಸಾತು ಕರೆಕ್ಟಾಗಿ ಬರೋ ಟೈಮಲ್ಲಿ ಇನ್ನೆಲ್ಲೋ ಇನ್ವೆಸ್ಟ್ ಮಾಡಿಬಿಡ್ತೀರಾ. ಆ ಸಾಡೆ ಸಾತ್ನ ಎಫೆಕ್ಟಿಂದ ಬಂದಿದ್ದೆಲ್ಲ ಹೊರಟೋಗ್ಬಿಡುತ್ತೆ. ಹಾಗೆ ಮಾಡಬಾರ್ದು. ಹಾಗಾಗಿ ಈಗ ಏನು ದುಡಿಮೆ ಚೆನ್ನಾಗಿ ನೀವು ಸಂಪಾದಿಸುವಂತಹ ಸಮಯ, ಗಳಿಸುವಂತಹ ಸಮಯ, ಗಳಿಸಿ ಉಳಿಸಿ. ಗಳಿಸೋದಕ್ಕಿಂತ ಉಳಿಸೋದು ತುಂಬ ಇಂಪಾರ್ಟೆಂಟ್. ಅದು ಏನೇ ಆಗಿರಬಹುದು, ಹಣ ಒಂದೇ ಅಲ್ಲ, ಹೆಸರು, ಖ್ಯಾತಿ, ಕೀರ್ತಿ, ವಿದ್ಯೆ, ಎಲ್ಲವೂ ನಿಮ್ಮ ಜ್ಞಾನವಾಗಿರಬಹುದು. ಗಳಿಸ್ಕೊಂಡಿದ್ದಷ್ಟೇ ಮುಖ್ಯ ಅಲ್ಲ, ಅದನ್ನು ಉಳಿಸ್ಕೊಂಡಿದ್ದೀರಾ, ಬೆಳೆಸ್ಕೊಂಡಿದ್ದೀರಾ, ನಿಮ್ಮ ಜ್ಞಾನವನ್ನು ಇನ್ನಷ್ಟು ಬೆಳೆಸ್ಕೋಬೇಕು. ಹಾಗಾಗಿ ನಿಮಗೆ ಶನಿಗ್ರಹ ಮಾತ್ರ ತುಂಬ ಶುಭ ಫಲ ಕೊಡ್ತಾ ಇದ್ದಾನೆ. ವೃಷಭ ರಾಶಿಯವರು ನಿಮ್ಮ ಜೀವನದಲ್ಲಿ ಏನೇ ಅಂದ್ಕೊಂಡ್ರು ಸಕ್ಸಸ್ ಪಡೆಯುವಂಥ ಟೈಮ್ ಇದು. ಖಂಡಿತ ನೀವು ಮುಂದೆ ಹೆಜ್ಜೆ ಇಡಿ, ಒಳ್ಳೆಯದಾಗತ್ತೆ. ಪರಿಹಾರ ಅಂತ ಏನೂ ಬೇಡ, ಆದರೆ ಪ್ರತಿದಿನ ನೀವು ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಸದ್ಯಕ್ಕೆ ಶುಕ್ರ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಹಾಗಾಗಿ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ಇನ್ನಷ್ಟು ನಿಮಗೆ ಸಿರಿ ಸಂಪತ್ತು ಅಭಿವೃದ್ಧಿ ಎಲ್ಲವೂ ಆಗುತ್ತೆ. ಕಷ್ಟಗಳಿದ್ರೆ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಬಡತನ ನಿವಾರಣೆ ಆಗುತ್ತೆ, ಸಾಲದ ಬಾಧೆ ನಿವಾರಣೆ ಆಗುತ್ತೆ. ಎಲ್ರಿಗೂ ಶುಭವಾಗಲಿ.